ಯಜಮಾನ ನಮಸ್ಕಾರ, ನಮ್ಮ ಹೆಸರು?
ಹೇಳಿ ಸರ್. ಜಯರಾಮ ಅಂತ.
ಯಾವ ಊರವರು?
ಇದೇ ಊರೇ.
ಮಂಡ್ಯ. ಇಲ್ಲಿ ಈಗ ಎಲೆಕ್ಷನ್ ಇದೆ ಮುಂದಿನ ತಿಂಗಳು.
ಹಾಂ.
ಕುಮಾರಸ್ವಾಮಿ ಅವರು ಮೈತ್ರಿಯಿಂದ ನಿಲ್ತವ್ರೆ, ಕಾಂಗ್ರೆಸ್ಸಿಂದ ಸ್ಟಾರ್ ಚಂದ್ರು ನಿಲ್ತವ್ರೆ.
ಹಾಂ, ಒಳ್ಳೇದಾಗಲಿ. ಒಳ್ಳೇದಾಗಲಿ.
ಯಾರು ಗೆಲ್ಬೋದು?
ಸರ್, ನಮಗೆ ದೇಶ ಮುಖ್ಯ ಸರ್. ನಮಗೆ ನರೇಂದ್ರ ಮೋದಿನೇ ಬೇಕು.
ಯಾರಾದರೂ ಇರಲಿ, ಅವ್ರ ಹೆಸರು ಮುಖಾಂತರ. ಹಾಂ, ಅವ್ರು ಒಟ್ನಲ್ಲಿ ಅಲ್ಲಿ ಸೆಂಟ್ರಲ್ಲಿ ಅವ್ರು ಗೆಲ್ಬೇಕು ಅಂತಾರೆ.
ಹಾಂ, ನಮಗೆ ದೇಶ ಮುಖ್ಯ. ಹಾಂ, ದೇಶ ಮುಖ್ಯ ಸರ್. ಯಾರೆಲ್ಲ ಗೆಲ್ಲಿ ನಮ್ಮ ಅದರಲ್ಲ, ದೇಶ ಮುಖ್ಯ.
ನಿಮಗೆ ಸ್ಟಾರ್ ಚಂದ್ರು ಮತ್ತು ಕುಮಾರಸ್ವಾಮಿ ಯಾರು ಬರ್ಬೇಕು?
Kumar Kumaraswamy better.
Kumaraswamy.
Yes, Kumaraswamy.
ಕಾರಣ ಕೆಲಸ ಮಾಡಿದಾರ, ಮಾಡ್ತಾರ?
Kumaraswamy ಅವ್ರ ಬಗ್ಗೆ ತುಂಬ ನಂಬಿಕೆ ಐತೆ. ಅವ್ರು ಐದು ವರ್ಷ ಮುಖ್ಯಮಂತ್ರಿ ಆಗಿದ್ದಾಗ ಅವ್ರು ಐದು ವರ್ಷ ಆಗಲಿಲ್ಲ, ಕೊಟ್ಟಿದ್ರೆ ಇನ್ನೂ ತುಂಬ ಅಭಿವೃದ್ಧಿ ಮಾಡ್ತಿದ್ರು. ಅವ್ರ ಬಗ್ಗೆ ಏನು ಹೇಳಂಗಿಲ್ಲ. ಕುಮಾರಣ್ಣ ಅಂತ ಅಂತ ಅವರು ರಾಜ್ಯದಲ್ಲಿ ಹೆಸರುವಾಸಿಯಾಗಿರೋದ್ರಿಂದ ಅವ್ರ ಬಗ್ಗೆ ತುಂಬ ಗೌರವ ಇದೆ. ಅದರಲ್ಲೂ ನಮ್ಮ ಮಂಡ್ಯಕ್ಕೆ ಬರ್ತಾವ್ರೆ ಅಂತಂದಾಗ ನಾವು ಅವ್ರನ್ನ ಸ್ವಾಗತಿಸಬೇಕು, ಖಂಡಿತ ಸ್ವಾಗತಿಸ್ತೀವಿ.
ಇರಲಿ. ತಮ್ಮ ಹೆಸರು?
ನಮ್ಮ ಹೆಸರು ಮೋಹನ್ ಅಂದ್ಬಿಟ್ಟು, ಇಲ್ಲ ಪಕ್ಕ ಬೇವನಹಳ್ಳಿ ಸರ್.
ಮಂಡ್ಯ. ಸರ್ ನಮಸ್ಕಾರ, ಯಾವ ಊರವ್ರು?
ಹೇಳಿ ಸರ್. ನಮ್ಮ ತಡಗೋಡಿ.
ಸರ್, ಇಲ್ಲಿ ಕಾಂಗ್ರೆಸ್ಸಿಂದ ಸ್ಟಾರ್ ಚಂದ್ರು, ಮೈತ್ರಿಯಿಂದ ಕುಮಾರಸ್ವಾಮಿ ಅವರು ನಿಲ್ತಾ ಇದ್ದಾರೆ.
ಹಾಂ,
ಯಾರು ಗೆಲ್ಬೋದು?
ಕುಮಾರಸ್ವಾಮಿ
ಕುಮಾರಸ್ವಾಮಿ ಅಂದರೆ ಅವರು ಕೆಲಸ ಮಾಡ್ತಾರೆ ಅಂತ.
ಕೆಲಸ ಮಾಡ್ತಾರೆ, ಕರುಣೆ ದಯೆ ಇದೆ. ಒಬ್ರು ಹೋದ್ರು ಎಲ್ಪ್ ಮಾಡ್ತಾರೆ. ಒಂದು ಆರೋಗ್ಯ ಕೆಟ್ಟೋಗೋದು ಅಂದ್ರೂ ಅವ್ರು ಏನು ಫೆಸಿಲಿಟಿ ಕೊಡ್ಬೇಕು ಕೊಡ್ತಾರೆ. ಒಬ್ಬ ರೈತ ಹೋದ್ರು ಏನು ಬೆಲೆ ಕೊಡೋದು ಬೆಲೆ ಕೊಡ್ತಾರೆ. ಅವ್ರು ಯಾರೇ ನಿಲ್ಲಿಸಲಿ ಏನೇ ಮೇಲೆ ಕುಮಾರಸ್ವಾಮಿ.
ಮೇಡಮ್ ನಮಸ್ಕಾರ, ನಮ್ಮ ಹೆಸರು?
ಇಲ್ಲ ಇಲ್ಲ, ಬೇಡ ಬಿಡಿ, ಮಾತಾಡೋದು.
ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ ಕುಮಾರಸ್ವಾಮಿ ಅವ್ರ ಪರವಾಗಿಲ್ವಾ ಅಥವಾ ಸ್ಟಾರ್ ಚಂದ್ರು ಅವ್ರ ಪರವಾಗಿಲ್ವಾ? ಯಾರು ಬರ್ಬೇಕು?
ಕಾಂಗ್ರೆಸ್ಸೇ ಬರ್ಬೇಕು ಬಿಡಿ.
ಕಾಂಗ್ರೆಸ್ ಬರಲಿ ಅಂತ. ಯಾಕಂದ್ರೆ ಅವರು ಸ್ಟಾರ್ ಚಂದ್ರು ಅವರು ಇನ್ನ ಶಾಸಕರಾಗಿದ್ದವರು.
ಅಯ್ಯೋ, ನನ್ಗೆ ಗೊತ್ತೇ ಇಲ್ಲ ಬಿಡಿ ಅವ್ರು ಯಾರುವೆ. ನಮ್ಗೆ ಎಲೆಕ್ಷನ್ದು ಅದು ದೂರ, ಯಾರು ಏನು ಮಾಡಲ್ಲ, ಎಲ್ಲ ಅವ್ರವ್ರ ಮನೇಲಿ ಮಾಡ್ಕೊ.
ಅಮ್ಮ ನಮಸ್ಕಾರ, ಯಾವ ಊರವರು?
ನಾವು ಮಂಡ್ಯ.
ಮಂಡ್ಯ. ಇಲ್ಲಿ ಕುಮಾರಸ್ವಾಮಿ ಅವರು ಎಲೆಕ್ಷನ್ ನಿಲ್ತಾ ಇದಾರೆ, ಮತ್ತೆ ಕಾಂಗ್ರೆಸ್ ಇಂದ ಸ್ಟಾರ್ ಚಂದ್ರು ನಿಲ್ತಾ ಇದಾರೆ.
ಹಾಂ ಹಾಂ ಕುಮಾರಸ್ವಾಮಿಯವರು.
ಯಾರು ಬರ್ಬೇಕು? ಕುಮಾರಸ್ವಾಮಿ ಅವರು. ಅವರ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತನಾ?
ಹಾಂ, ಎಲ್ಪ್ ಮಾಡಿ
ರೈತರಿಗೆ ಹೆಲ್ಪ್ ಮಾಡ್ತಾರೆ? ಹಾ, ಅದರಿಂದ ಅವರೇ ಬರ್ಬೇಕು. ಕಳೆದ ಬಾರಿ ನಿಖಿಲ್ ಸುಮ ನಿಖಿಲ್ ಕುಮಾರಸ್ವಾಮಿ ಅವ್ರು ನಿಂತಿದ್ರು, ಸೋ ಸೋತ್ರು.
ಗೊತ್ತು. ಅವರು ನಿಂತರು, ಅವರು ಎಲ್ಪ್ ಮಾ ಹಾಂ
ಯಾರು ಸುಮಲತಾ ಅವ್ರ ವಿರುದ್ಧ.
ಹಾಂ ಹೊಸ್ ಗೆಲ್ತಾರೆ.
ಈ ಸರಿ ಗೆಲ್ತಾರ ಕುಮಾರಸ್ವಾಮಿ? ಸರ್ ನಮಸ್ಕಾರ, ತಮ್ಮ ಹೆಸರು?
ಸಂತೋಷ್ ಅಂತ, ಮಂಡ್ಯ.
ಯಾವೂರವರು? ಮಂಡ್ಯನೇ. ಸರ್, ಇಲ್ಲಿ ಹೇಗಿದೆ ಈಗ ಕುಮಾರಸ್ವಾಮಿ ಅವರು ಮತ್ತು ಸ್ಟಾರ್ ಚಂದ್ರು ಫೈಟ್ ಹೇಗೆ?
ಕುಮಾರಸ್ವಾಮಿ ಅವ್ರದ್ದು ಇದೆ, ಮತ್ತು ಅವರು ಬಿ ಜೆ ಪಿ ಮತ್ತು ಇದು ಜೆ ಡಿ ಎಸ್ ಎಲ್ಲ ಆದ್ದರಿಂದ ಸ್ವಲ್ಪ ಬಿ ಜೆ ಪಿಗೆ ಜನ ಜಾಸ್ತಿ ಇದು ಮಾಡ್ತಾರೆ. ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಎರಡೂ ಇದೆ. ಕಾಂಗ್ರೆಸ್ಸು ಇನ್ನೂ ಯಾರೂ ನೋಡಿಲ್ಲ, ಅವರು ಸ್ಟಾರ್ ಚಂದ್ರು ಅಂತ ಇನ್ನೂ ಯಾರೂ ನೋಡಿಲ್ಲ. ನೋಡೋಣ ಯಾವ್ದು ಬರುತ್ತೆ ಅಂತ.
M L A M L ಎಗಳೆಲ್ಲ ಬರೀ ಕಾಂಗ್ರೆಸ್ ಅವರು ಇದಾರಲ್ಲ ಸರ್ ಅಲ್ಲಿ.
ಕಾಂಗ್ರೆಸ್ಸವ್ರು ಇದ್ದಾರೆ, ಬಟ್ ಇಲ್ಲಿ ಜನಗಳೆಲ್ಲ ಬಿ ಜೆ ಪಿ ಮತ್ತು ಇದರಲ್ಲಿ ನಿಂತಿದ್ದಾರೆ. ಯಾವ್ದು ಬರುತ್ತೆ ಅಂತ ನೋಡಬೇಕು.
ತಮ್ಮ ಹೆಸರು?
Thank you. Santosh ಅಂತ.
ನಮಸ್ಕಾರ, ತಮ್ಮ ಹೆಸರು?
ಹೇಳಿ ಸರ್. ಸರ್ ನಿಂಗರಾಜು ಅಂದ್ಬಿಟ್ಟು, ನಮ್ಮ ಮಲಂಕೇಟೆ ಇಲ್ಲಿ ಸಿಟಿ ಪಕ್ಕ.
ಯಾವೂರವರು? ಯಾರು ಬರ್ಬೋದು ಸರ್ ಕುಮಾರಸ್ವಾಮಿ ಮತ್ತು ಸ್ಟಾರ್ ಚಂದ್ರು?
ಸರ್ ನೂರಕ್ಕೆ ನೂರು ಪರ್ಸೆಂಟ್ ಕುಮಾರಸ್ವಾಮಿನೇ ಬರೋದು. ಅವ್ರನ್ನ ಇಲ್ಲಿ ನಿಂತಿರೋದು ನಮ್ಮ ಅದೃಷ್ಟ. ನಮ್ಮ ಅಲ್ಲಿ ನಿಂತಿರೋದೇ ಅವ್ರ ಅದೃಷ್ಟ, ನಮ್ಮ ಅದೃಷ್ಟ ಇವತ್ತು ಕುಮಾರಸ್ವಾಮಿ ಇಲ್ಲಿ ನಿಂತಿರೋದು.
ಅವ್ರು ಗೆಲ್ಬೇಕಾಗಿತ್ತು ಅಂತ. ಹಾಂ ಹಾಂ
ನೂರಕ್ಕೆ ನೂರು ಪರ್ಸೆಂಟ್ ಅವರೇ ಬರೋದು ಸರ್, ಗ್ಯಾರಂಟಿ
ಯಾರೇ ನಿಂತ್ಕೊಂಡ್ರು ಕಾಂಪಿಟೇಷನ್.
ಸರ್. ಅವ್ರ ಕಾಂಪಿಟಿ ಯಾರು ನಿಂತ್ಕಲಿ ಬರೋದಂತೂ ಕುಮಾರಸ್ವಾಮಿನೇ.
ಹಾಂ,
ಯಾರು ನಿಂತ್ಕಲಿ ಎದುರಾಳಿಗೆ
ಲಾಸ್ಟ್ ಟೈಮಿಗಿಂತ ವೋಟಿಂಗ್ ಜಾಸ್ತಿ ಆಗುತ್ತೆ ಹಾಗಾದ್ರೆ ಈ ಸರಿ.
ಸರ್ ಕನ್ಫರ್ಮ್ ಆಗಿ ಸರ್ ಒಂದು ಲಕ್ಷ ಲೀಡರ್ ಗ್ಯಾರಂಟಿ ಗೆಲ್ತಾರೆ ಸರ್ ಅವರು ಕನ್ಫರ್ಮ್ ಆಗಿ ಸರ್. ನಮ್ಮ ಮೂರು ತಲೆಮಾರಿಂದನೂ ನಾವು ಜೆ ಡಿ ಎಸ್
ಈ ಸರಿ
ಇವಾಗೂ ನಮ್ಮ ಮುಂದಕ್ಕೂ ಜೆ ಡಿ ಎಸ್ ನಾವು ಸರ್.
ಕಾರ್ಯಕರ್ತರು ಹೆಂಗೆ ಸರ್ ಇಲ್ಲಿ ವರ್ಕ್ ಮಾಡ್ತಾ ಇರೋದು ಚೆನ್ನಾಗಿ?
ಕಾರ್ಯಕರ್ತರು ಚೆನ್ನಾಗಿ ಮಾಡಿ ಚೆನ್ನಾಗಿ ಇದು ಮಾಡ್ತಾರೆ ಸರ್, ಖುಷಿಯಾಗವ್ರೆ ಎಲ್ಲ ಕಾರ್ಯಕರ್ತರೆಲ್ಲ
ಯಾಕಂದ್ರೆ ಈಗ ಮೈತ್ರಿ ಆಗಿರೋದ್ರಿಂದ ಏನಾದರೂ.
ಸರ್. ಮೈತ್ರಿ ಆಗಿರೋದು ಇನ್ನೂ ಡಬ್ಬಲ್ಲು ಪವರ್ ಬಂದಂಗೆ ಸರ್ ಮೈತ್ರಿ ಆಗಿರೋದು ಇವತ್ತು.
ಹಾಂ ಹಾಂ
ಗ್ಯಾರಂಟಿ ಕುಮಾರಸ್ವಾಮಿ ಅಂತೂ ಗ್ಯಾರಂಟಿ.
ಸರ್, ತಮ್ಮ ಹೆಸರು?
ಜಯರಾಮ್, ಜಾಮ್ನಳ್ಳಿ.
ಯಾವೂರವರು? ಇಲ್ಲಿ ಹೇಗೆ ಕುಮಾರಸ್ವಾಮಿ ಮತ್ತೆ ಸ್ಟಾರ್ ಚಂದ್ರು ಯಾ ಯಾರು ಗೆಲ್ಬೋದು ಸರ್?
ಕುಮಾರ್ ಕುಮಾರಸ್ವಾಮಿ.
ಕುಮಾರಸ್ವಾಮಿ ಅವರು ಮೈತ್ರಿಯಿಂದ ನಿಂತವರು
ಹೌದು, ಕುಮಾರಸ್ವಾಮಿನೇ ಗೆಲ್ಲೋದು ಪಕ್ಕ.
ನಿಲ್ತಾರೆ ಪಕ್ಕ ಈ ಸರಿ. ಯಜಮಾನ ನಮಸ್ಕಾರ, ಯಾವ ಊರವರು?
ನಮಸ್ಕಾರ ಬನ್ನಿ. ನಾವು ಇದೇ ಊರು.
ಇಲ್ಲಿ ಕುಮಾರಸ್ವಾಮಿ ಅವರು ಎಂ ಪಿ ಆಗಿ ಎಂ ಪಿ ಎಲೆಕ್ಷನ್ ನಿಂತಿದ್ದಾರೆ, ಮತ್ತೆ ಕಾಂಗ್ರೆಸ್ ಇಂದ ಸ್ಟಾರ್ ಚಂದ್ರು ಅವರು ನಿಂತಿದ್ದಾರೆ, ಫೈಟ್ ಕೊಡ್ತಾರ
ಕುಮಾರಸ್ವಾಮಿ ಕುಮಾರಸ್ವಾಮಿಗೆ ಕೊಡೋದು ಓಟು. ಇಲ್ಲ ಸ್ವಾಮಿ, ಕೊಡ ಕೊಡಲ್ಲ ಕೊಡಲ್ಲ. ಸ್ಥಳೀಕ ಕುಮಾರಸ್ವಾಮಿನೇ.
ಕುಮಾರಸ್ವಾಮಿ? ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ, ರವಿಕುಮಾರ್ ಅಂತ.
ಸರ್, ಇಲ್ಲಿ ಕುಮಾರಸ್ವಾಮಿ ಮತ್ತು ಸ್ಟಾರ್ ಚಂದ್ರು ಫೈಟ್ ಹೇಗಿದೆ ಸರ್? ಯಾರು ಗೆಲ್ಬೋದು?
ಕುಮಾರಸ್ವಾಮಿ ಫೈಟ್ ಮಾಡ್ತಾರೆ, ಬರ್ತಾರೆ ಕುಮಾರಸ್ವಾಮಿ.
ವರ್ಚಸ್ಸಿದೆ ಜಾಸ್ತಿ ಇದೆ.
ಅವ್ರ ಕತ್ತಿದೆ. ಹ್ಞೂ, ಅವರು ಬರೋರು.
ನಿಖಿಲ್ ಕುಮಾರಸ್ವಾಮಿ ನಿಂತಿದ್ರೆ ಸರ್?
ನಿಖಿಲ್ ಕುಮಾರಸ್ವಾಮಿ ನಿಂತಿದ್ರು ಬರೋರು, ಕುಮಾರಸ್ವಾಮಿ ನಿಂತ್ಕೊಂಡ್ರು ಬರ್ತಾರೆ.
ಹಾಂ ಹ್ಞೂ
ಕ ಸ್ಟಾರ್ ಚಂದ್ರು ಅಂದರೆ ಸ್ವಲ್ಪ ಯಾರು ಹೊಸ ಪರಿಚಯ ಅಲ್ವಾ, ಅದರಿಂದ
ಕಳೆದ ಬಾರಿಗಿಂತ ಈ ಸರಿ.
ಕಳೆದ ಬಾರಿಗಿಂತ ಈ ಸಾರಿ ವಿನ್ನು ಗ್ಯಾರಂಟಿ.
ಹಾಂ ಸರ್ ನಮಸ್ಕಾರ,
ಹಾಂ ಹೇಳಿ ಅಣ್ಣ.
ಯಾವೂರವರು ಸರ್?
ನಾನು ಸಂಪಳ್ಳಿ ಸರ್.
ಸರ್ ಮಂಡ್ಯ ಕ್ಷೇತ್ರಕ್ಕೆ ಬರ್ತದೆ, ಮಂಡ್ಯ ಕ್ಷೇತ್ರದಲ್ಲಿದೆಯಾ ಓಟು?
ನನ್ನ ಹೆಸರು ಬಸವರಾಜ್ ಅಂತ.
ಹಾಂ ಸರ್, ಇಲ್ಲಿ ಕುಮಾರಸ್ವಾಮಿ ಅವರು ಮತ್ತು ಸ್ಟಾರ್ ಚಂದ್ರು ಯಾರು ಬರ್ಬೋದು ಸರ್?
ಹೌದು, ಮಂಡ್ಯ ಸರ್. ಓಕೆ. ಹಾಂ, ಕುಮಾರಸ್ವಾಮಿ ಸರ್, ಕುಮಾರಸ್ವಾಮಿ ಅವರು ಜಾತ್ಯತೀತ ದಳದಿಂದ ನಿಂತ್ಕೊತವ್ರೆ, ಸ್ಟಾರ್ ಚಂದ್ರು ಕಾಂಗ್ರೆಸ್ಸಿಂದ ನಿಂತ್ಕೊತವ್ರೆ ಸರ್.
ಹೌದು, ಕಾಂಗ್ರೆಸ್ಸಿಂದ.
ಇವತ್ತಿನ ಒಂದು ವ್ಯವಸ್ಥೆ ವ್ಯವಸ್ಥೆಯಲ್ಲಿ ಕುಮಾರಸ್ವಾಮಿ ಅವ್ರು ಬಂದರೆ ಅನುಕೂಲ ಆಗ್ತದೆ, ಸ್ಟಾರ್ ಚಂದ್ರು ಅವ್ರು ಬಂದರೆ ಅನುಕೂಲತೆ ಕಮ್ಮಿ ಆಗುತ್ತೆ. ಯಾಕೆಂದರೆ ಅವರು ಇತ್ತೀಚೆಗೆ ಬರ್ತಾ ಇರುವಂಥದ್ದು, ಅವರು ಇಲ್ಲಿ ಜನಗಳಿಗೆ ಯಾರು ಅಂತಲೇ ಗೊತ್ತಿಲ್ಲ. ಅವರು ಅವರನ್ನು ಕಾಂಗ್ರೆಸ್ನವರು ಯಾತಕ್ಕೆ ತಂದು ಇಲ್ಲಿ ನಿಲ್ಲಿಸ್ತವ್ರೆ ಅಂತ ನಮಗಂತೂ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿರ್ಬೋದೇನೋ. ಆದರೆ ಕುಮಾರಸ್ವಾಮಿ ಅವರಾಗ ತುಂಬ ಈಗ ರಾಜ್ಯದಲ್ಲಿ ಒಂದಲ್ಲ ಎರಡು ಸಲ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ಕೆಲಸ ಮಾಡವ್ರೆ, ಅನುಭವಗೊಳಿಸೋರು, ನಮ್ಮ ರೈತರ ಪರವಾಗಿ ಕೆಲಸ ಮಾಡುವಂಥವ್ರು ಕುಮಾರಸ್ವಾಮಿಯವರು. ಹಾಗಾಗಿ ಅವ್ರನ್ನ ನಾವು ಜೈ ಗೆಲ್ಸ್ಕೊಟ್ಟಂಥ ನಮ್ಮ ಮಂಡ್ಯ ಜಿಲ್ಲೆ ಗೆಲ್ಸ್ಕೊಟ್ಟಂಥ ಸಂದರ್ಭದಲ್ಲಿ ನಮ್ಮ ಮಂಡ್ಯಕ್ಕೆ ಒಂದು ಅನು ಜಿಲ್ಲೆಗೆ ಒಂದು ಅನುಕೂಲ ಆಗ್ತದೆ, ರೈತರ ಪರವಾಗಿ ಕೆಲಸ ಆಗ್ತದೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ ಸರ್.
ಸರ್, ಮಂಡ್ಯದಲ್ಲಿ ಎಲ್ಲ ಎಮ್ ಎಲ್ ಎಗಳು ಈಗ ಕಾಂಗ್ರೆಸ್ ಅವರು ಇದ್ದಾರಲ್ಲ ಸರ್, ಅದಕ್ಕೆ?
ಹೌದು ಸರ್, ಕಾಂಗ್ರೆಸ್ ಕಳೆದ ಬಾರಿನೂ ಕೂಡ ಕಾಂಗ್ರೆಸ್ ಅವರು ಇರಲಿಲ್ಲ, ಇವರಿದ್ದರು, ಯಾರು ನಮ್ಮ ಜನತಾ ದಳನೇ ಇದ್ದಿದ್ದು.
ಹೌದು ಹೌದು ಹೌದು
ಆದರೂ ಕೂಡ ಅದು ಜನಗಳ ಒಂದು ಇದರಿಂದ ಒಂದು ಏನೀಗ ಕಾಂಗ್ರೆಸ್ ಮಾಡಿದಂಥ ಒಂದು ಗ್ಯಾರಂಟಿ ಯೋಜನೆಯಿಂದ ಜನಗಳು ಒಂದು ಸ್ವಲ್ಪ ಮೋಸ ಹೋದರು ಅಂತ ಹೇಳ್ಬೋದು ಸರ್.
ಈ ಸರಿ ಎಫೆಕ್ಟ್ ಆಗಲ್ಲ ಅಂತೀರಾ?
ಏನೆಲ್ಲ ಫ್ರೀ ಫ್ರೀ ಅಂತೇಳಿ ಫ್ರೀನ ಒಂದು ಆಸೆಯಿಂದ ಅಮಿಷ ಒಡ್ಡಿ ಜನಗಳಿಂದ ಒಂದು ಮತವನ್ನು ಗೀಟಿಸಿದ್ರು.
ಹ್ಮ್
ಆ ಮತವನ್ನು ಗೀಟಿಸೋ ಸಲುವಾಗಿ ಇವಾಗ ಗ್ಯಾರಂಟಿಗೆ ಅವರು ಎಲ್ಲನೂ ಕೂಡ ವ್ಯವಸ್ಥೆ ಮಾಡ್ತಾವ್ರೆ. ಅಂದರೆ ಅಭಿವೃದ್ಧಿ ಬಗ್ಗೆ ಏನೂ ಕೆಲಸ ಮಾಡ್ತಾಯಿಲ್ಲ, ಗ್ಯಾರಂಟಿಗೆ ಮಾತ್ರ ಮಾಡ್ತಾ ಇದ್ದಾರೆ ಹೊರತು ಅಭಿವೃದ್ಧಿ ಕೆಲಸ ಈಗ ಅವರು ಬಂದು ಹೆಚ್ಚು ಕಮ್ಮಿ ಹತ್ತು ಹನ್ನೆರಡು ತಿಂಗಳಾಗಿದೆ, ಏನು ಅಭಿವೃದ್ಧಿ ಕೆಲಸದಲ್ಲಿ ಏನಾಗಿದೆ ಅಂತ ಜನಗಳು ನೋಡಿ ಈಗ ಅಲ್ಲಿ ಎತ್ತೆಚ್ಕೊಂಡು ಕೊಟ್ಟಿದ್ದಾರೆ. ಹಾಗಾಗಿ ಅವರು ದಯವಿಟ್ಟು ಈ ಒಂದು ಇದರಲ್ಲಿ ಅವರು ಕಾಂಗ್ರೆಸ್ಸು ವಿಫಲ ಆಗ್ತದೆ. ಕಾಂಗ್ರೆಸ್ ಅಂತೂ ಇದರಲ್ಲಿ ಸೋಲೋದ್ರಲ್ಲಿ ಖಚಿತ. ದಳ ಕುಮಾರಸ್ವಾಮಿ ಅವ್ರಿಗೆ ಜನಗಳು ವಾಲಂಟ್ರಿಯಾಗಿ ಅವ್ರಿಗೆ ಮತವನ್ನು ಕೊಡೋಕ್ಕೆ ಬಯಸ್ತಾರೆ ಅಂತ ಹೇಳ್ತೀನಿ ಸರ್.
ಯಜಮಾನ ನಮಸ್ಕಾರ.
ನಮಸ್ಕಾರ.
ತಮ್ಮ ಅಭಿಪ್ರಾಯ ಇಲ್ಲಿ ಕುಮಾರಸ್ವಾಮಿ ಅವರು ಮೈತ್ರಿಯಿಂದ ನಿಲ್ತಾ ಇದ್ದಾರೆ. ಮೈತ್ರಿ ಹಾ
ನಿಂತಾರೆ ಇಬ್ಬರು ಬಿ ಜೆ ಪಿಯವರು ದಳದವರು ಒಟ್ಟಾಗಿ ಸೇರಿ ಕೆಲಸ ಮಾಡಿದ್ರೆ ಅವ್ರು ಗೆಲ್ತಾರೆ.
ಹಾ ಹಾ
ಮುಕ್ ನೈಂಟಿ ನೈನ್ ಪರ್ಸೆಂಟ್ ಅವರೇ ಬರ್ಬೋದು.
ಹಾ ಹಾ
ಕಾಂಗ್ರೆಸ್ನವ್ರು ಏನಾದರೂ ಕೊನೆ ಗಳಿಗೆಲ್ಲಿ ಚೇಂಜ್ ಆದರೆ ಏನಾದರೂ ಅವರು ಏನಾದರೂ ಒಳಗಡೆ ಏನಾದರೂ ಮಾಡಿಬಿಟ್ರೆ ಕಷ್ಟ.
ಹ್ಮ್
ಆದರೆ ಕುಮಾರಸ್ವಾಮಿಯವರು ಬರ್ಬೋದು ಅಂತ ನಮ್ಮ ಅಭಿಪ್ರಾಯ.
ಬಂದ್ರೆ ಕೆಲಸ ಮಾಡ್ತಾರೆ ಹಾಗಾದ್ರೆ?
ಕೆಲಸ ಮಾಡ್ತಾರೆ, ಕೆಲಸ ಮಾಡ್ತಾಯಿದ್ದಾರೆ. ಆದರೂ ಅವರು ಬಂದು ಮಾಡ್ತಾರೆ ಮಾಡ್ತಾರೆ ಅಂತ ಅಭಿಪ್ರಾಯ ಸರ್.
ತಮ್ಮ ಅಭಿಪ್ರಾಯ Kumaraswamy versus star Chandru ಯಾರು ಬರ್ಬೋದು?
sir, ಯಾರು ಕೆಲಸ ಮಾಡಿದ್ದಾರೆ ಹಿಂದೆ, ಇನ್ನು ಮುಂದೆ ಮಾಡ್ತಾರೆ ಎಂದು ಜನರ ಅಭಿಪ್ರಾಯ
ಹ್ಮ್
ಅದೇ
ತಗೊಂಡು ಓಟ್ ಕೊಡ್ತಾರೆ ಸರ್.
ಹ್ಮ್
ಅವ್ರಿಗೆ ಓಟ್ ಕೊಡ್ತಾರೆ.
ಅಲ್ಲ, ಈಗ ಲೈಕ್ ಇವರು ಸ್ಟಾರ್ ಚಂದ್ರು ಕೆಲಸ ಮಾಡಿಲ್ಲ ಅಂತ ಹೆಂಗ್ ಹೇಳ್ತೀರಾ, ಅಥವಾ ಕುಮಾರಸ್ವಾಮಿ ಅವ್ರು ಕೆಲಸ ಮಾಡಿಲ್ಲ ಅಂತ?
ಅವ್ರು ಇವತ್ತು ಹೊಸ್ದಾಗಿ ಬಂದಿರೋರಲ್ವ, ಯಾರು ಪರಿಚಯ ಇದ್ರು ಅವರು?
ಹಾ ಹ್ಮ್
ಕುಮಾರಸ್ವಾಮಿ ಸಿ ಎಮ್ ಆಗಿದ್ದರು ಎರಡು ಬಾರಿ, ಜನಕ್ಕೆ ಪರಿಚಯ ಇದೆ, ಕೆಲವು ಅನೇಕ ಕಾರ್ಯಗಳು ಮಾಡಿದ್ದಾರೆ, ಕಾರ್ಯಕರ್ತರಿಗೆಲ್ಲ ಉಪಯೋಗ ಆಗಿದೆ.
ಹ್ಮ್
ಆದ್ದರಿಂದ ಯಾರಿಗೆ ಅಂದರೆ ಜನ ಯಾವ ಥರ ಒಲಿತಾರೆ ಅಂತ ಹೇಳೋಕ್ಕಾಗಲ್ಲ, ಅವ್ರವ್ರ ಅದೃಷ್ಟ ಅಷ್ಟೆ.
ಕೊನೆ ಕೊನೆ ಗಳಿಗೆಯಲ್ಲಿ ಕೊನೆ
ವರ್ಚಸ್ ಚೆನ್ನಾಗಿದೆ ಕುಮಾರಸ್ವಾಮಿ ಅವ್ರದ್ದು.
ವರ್ಚಸ್ಸು ಚೆನ್ನಾಗಿದೆ,
ಗಳಿಗೆಯಲ್ಲಿ ಏನು ಜನ ಚೇಂಜ್ ಆಗ್ತಾರೆ ಏನೋ ಅದನ್ನ ಹೇಳೋಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ, ನಾವು
ಆದರೆ ಕುಮಾರಸ್ವಾಮಿ ಅವ್ರಿಗೆ ಬರ್ಬೋದು ಅಂತ ನಮ್ಮ ಅಭಿಪ್ರಾಯ.
ನಾಳೆ ಎಲೆಕ್ಷನ್ ಅಂದ್ರೆ ಇವತ್ತು ಚೇಂಜ್ ಆಗ್ಬೋದು ಅಂತೀರಾ?
ಹೇಳೋಕ್ಕಾಗಲ್ವಲ್ಲ.
ಎಲೆಕ್ಷನ್ ಎಲೆಕ್ಷನ್ ಹಿಂದಿನ ದಿನ ಏನಾಗ್ತದೆ ಅಂತ ಹೇಳೋಕ್ಕಾಗಲ್ಲ ಅಷ್ಟೇ.
ನಾವು ಮಾತ್ರ ಚೇಂಜ್ ಆಗೋದಿಲ್ಲ.
ಹಾಂ.
ನಾವು ಮಾತ್ರ ನರೇಂದ್ರ ಮೋದಿಗೆ ಹಾಕೋದು, ನಾವು ಮಾತ್ರ ಚೇಂಜ್ ಆಗೋಲ್ಲ.